ಮಕ್ಕಳು ಮೊದಲಿನ ಹಾಗಿಲ್ಲ ಅಂತ ಹಿರಿಯರು ಹೇಳ್ತಾರೆ, ಆದ್ರೆ ಮಕ್ಕಳು ಬದಲಾಗಿಲ್ಲ, ಹಿರಿಯರು ಬದಲಾಗಿದ್ದಾರೆ. ನಾವು ಅವಿಭಜಿತ ಒಂದು ಕುಟುಂಬ ಏನಿದೆ ನೋಡಿ, ಅವಿಭಕ್ತ ಕುಟುಂಬದಿಂದ ಈ ನ್ಯೂಕ್ಲಿಯರ್ ಫ್ಯಾಮಿಲಿಗೆ ಬಂದಾದ್ಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಕೋಣೆಯಾಗಿ ಮನೆಯ ನಡುವೆ ಅಷ್ಟೇ ಅಲ್ಲ, ಮನಸ್ಸಿನ ನಡುವೆ ಗೋಡೆಗಳು ಎದ್ದು ನಿಂತಿವೆ. ಆ ಗೋಡೆಗಳನ್ನ ಒಡಿಬೇಕಾಗಿದೆ, ಒಡೆಯುವ ಕೆಲಸ ಮಾಡ್ಬೇಕು ನಾವು. ಮನೇನ ಇಟ್ಟಿಗೆ ಸಿಮೆಂಟ್ ಕಲ್ಲಿಂದ ಕಟ್ಟೋದಲ್ಲ, ಪ್ರೀತಿ, ಸ್ನೇಹ, ವಾತ್ಸಲ್ಯ ಅನ್ನುವಂತಹ ಒಂದು ಬಾಂಧವ್ಯದಿಂದ ಕಟ್ಟಬೇಕು. ಆಗ ಆ ಮನೆ ಅನ್ನೋದು ಪ್ರೇಮದ ಸೌಧ ಆಗತ್ತೆ. ಇಲ್ಲದೆ ಹೋದ್ರೆ ಆ ಮನೆಗೆ ಯಾವುದೇ ಬೆಲೆ ಇಲ್ಲ. ಅರಮನೆ ಅಂತ ಮನೆ ಇದ್ರೇನೋ ಆ ಮನಸ್ಸುಗಳು ದೂರ ಇದ್ದಾಗ. ಸಾಮಾನ್ಯವಾಗಿ ಮಕ್ಕಳು ಯಾವ ಚಟುವಟಿಕೆಗಳಲ್ಲೂ ಕೂಡ ಸೇರ್ಕೊಳ್ಳೋದಿಲ್ಲ ಅನ್ನುವಂಥ ಕಂಪ್ಲೇಂಟ್ಸ್ ಇದೆ. ತುಂಬಾ ಚಿಕ್ಕ ವಯಸ್ಸಲ್ಲಿ ಪ್ರಯತ್ನ ಮಾಡಿದ್ರೆ ಎಲ್ಲದಕ್ಕೂ ಕೂಡ ಸೇರ್ಕೊಳ್ತಾರೆ ಅಂತ ನನ್ಗನ್ಸೋದು. ನೀನ್ ಎಲ್ಲೇ ನಾವು ಹೋದ್ರುನು ಅವ್ರನ್ನ ನಮ್ ಜೊತೆ ಕರ್ಕೊಂಡು ಹೋಗೋದು, ಎಳ್ಕೊಂಡು ಹೋದಾಗೆ ಹೋಗ್ಬೇಕು. ಯಾಕಂದ್ರೆ ನಾನು ಒಬ್ಳು ತಾಯಿಯಾಗಿ ನನಗೂ ಆ ಅನುಭವ ಇದೆ. ತುಂಬಾ ಪೇಷನ್ಸ್ ಬೇಕು ಅಮ್ಮಂದಿರಿಗೆ. ಬರೋದಿಲ್ಲ ಅಂತ ಹೇಳ್ತಾರೆ ಇಂತಹ ಒಂದು ಕಾರ್ಯಕ್ರಮಗಳಿಗೆ. ಇಲ್ಲ, ನೀನ್ ಬರ್ಲೇಬೇಕು, ಬೇರೆ ದಾರಿನೇ ಇಲ್ಲ ಅನ್ನೋ ತರಹದ ವಾತಾವರಣವನ್ನ ಕ್ರಿಯೇಟ್ ಮಾಡ್ಕೊಂಡಾದ್ರೂ ಕರ್ಕೊಂಡ್ ಬರ್ಬೇಕು. ಯಾಕಂದ್ರೆ ನನಗೆ ಯಾವಾಗ್ಲೂ ನಮ್ಮ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರು ಹೇಳಿದಂತ ಮಾತು ನೆನಪಾಗುತ್ತೆ. ಈ ವಯಸ್ಸಲ್ಲೂ ನೀವು ಯಾಕೆ ಎಲ್ಲಾ ಕಡೆ ಹೋಗ್ತೀರಾ, ಭಾಷಣ ಮಾಡೋದೆಲ್ಲ ಸರಿ, ಆದ್ರೆ ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಗಮನ ಹರಿಸ್ಬೇಕಲ್ಲ ಅಂತ ನನ್ನ ಹೆಂಡತಿ ಹೇಳ್ತಿರ್ತಾಳೆ. ಆದ್ರೆ ನಾನೊಂದು ಮಾತನ್ನ ಅವಳಿಗೆ ಹೇಳೋದಿರುತ್ತೆ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ಸರಿ ಇರ್ಲೇಬೇಕಾದದ್ದು ಅಲ್ವಾ, ಅದ್ರ ಜೊತೆಗೆ ಮುಂದಿನ ಪೀಳಿಗೆ ನಮ್ಮ ಹಿರಿಯರು ಏನೂ ಹೇಳ್ಕೊಟ್ಟಿಲ್ಲ ಅಂತ ದೂರ್ಬಾರ್ದಲ್ವಾ, ಆ ಒಂದು ಅಪವಾದ ನಮಗ್ ಬರ್ಬಾರ್ದಲ್ವಾ. ಅದಕ್ಕೋಸ್ಕರ ನಾನು ಆದಷ್ಟು ಈ ಪೀಳಿಗೆಗೆ ಏನಾದ್ರೂ ನಮ್ಮಿಂದ ಆಗುವಂತದ್ದನ್ನ ಹೇಳ್ಬೇಕು ಅನ್ನುವಂತ ಹಂಬಲವನ್ನ ಹೊತ್ತು ಹೋಗ್ತಾ ಇದ್ದೀನಿ ಅಂತ. ಆ ತಪ್ಪನ್ನ ಯಾವ ಹಿರಿಯರು ಕೂಡ ಮಾಡ್ಬಾರ್ದು. ಅವ್ರು ತಿಳ್ಕೊಳ್ಳೋದಿಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದೆ ಇದ್ರೆ ಹೋಗ್ಲಿ, ಕರ್ಕೊಂಡು ಹೋಗ್ಲೇಬೇಕು ಅಂತ. ಹಿಮಾಲಯ ಪರ್ವತದಲ್ಲಿ ಈ ಯೋಗಿಗಳಿರ್ತಾರೆ, ತುಂಬಾ ವರ್ಷ ತಪಸ್ಸು ಮಾಡ್ತಾರೆ. ನೀವು ಕೂಡ ಕೇಳಿರ್ಬಹುದು, ನೂರಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಬದುಕ್ತಾರೆ ಅಂತ. ಅವರ ಜೀವನ ಕ್ರಮ ಹೇಗಿರುತ್ತೆ ಅಂತಂದ್ರೆ, ಅವರು ಮಕ್ಕಳನ್ನ ಪ್ರತಿದಿನ ಒಂದು ಪ್ರಶ್ನೆ ಕೇಳ್ತಾರಂತೆ, ನೀನೇನ್ ಒಳ್ಳೆ ಕೆಲ್ಸ ಮಾಡ್ದೆ ಇವತ್ತು ಅಂತ. ಒಳ್ಳೆ ಕೆಲ್ಸ ಮಾಡ್ಲಿಲ್ಲ ಅಂತಾದ್ರೆ, ಅವ್ರ ಹತ್ರ ಆನ್ಸರ್ ಇಲ್ಲ ಅಂತಾದ್ರೆ, ಹೇಳು, ಹೋಗಿ ಗಿಡಗಳಿಗೆ ನೀರ್ ಹಾಕ್ಬಿಟ್ಟಾದ್ರು ಬಾ ಅಂತ. ಇದೊಂದು ಎಕ್ಸಾಂಪಲ್ ಅಷ್ಟೇ. ಅಂದ್ರೆ ಆ ನಿಟ್ಟಿನ ಕಲಿಕೆ ಅನ್ನೋದಿರ್ಬೇಕು. ಪ್ರೆಷರ್ ಅಲ್ಲಿ ನೋ ಎಕ್ಸ್ಕ್ಯೂಸಸ್ ಅಂತ ಒಂದು ತುಂಬಾ ಹೆಸರಾಂತ ಪುಸ್ತಕ ಒಂದಿದೆ. ಅಲ್ಲಿ ಅವ್ರು ಹೇಳ್ತಾರೆ, ಅವರ ತಂದೆ ಮಗನಿಗೆ ಟೀಚ್ ಮಾಡುವಂತ ರೀತಿ, ಆ ದಿನ ಅವ್ರು ಇಂತಿಷ್ಟು ಗೋಲ್ಗಳನ್ನ ಮಾಡ್ಬೇಕು ಅಂತಂದ್ರೆ ಆಟ ಆಡುವಾಗ ಮಾಡ್ಲೇಬೇಕು, ಬೇರೆ ದಾರಿಯೇ ಇಲ್ಲ, ನೋ ಎಕ್ಸ್ಕ್ಯೂಸಸ್ ಅಂತ ಕಠಿಣ ಪರಿಸ್ಥಿತಿಯಲ್ಲಿ ನಾವು ಕಲಿತಾಗ ಮಾತ್ರ ಮುಂದೆ ಒಂದು ದಿನ ಇವತ್ತಿಲ್ಲಿರುವಂತಹ ಎಷ್ಟೋ ಸಾಧಕರ ಸಾಲಿನಲ್ಲಿ ನಿಲ್ಲೋದಕ್ಕೆ ಸಾಧ್ಯ. ಅದು ಸಂಸ್ಕೃತಿಯನ್ನ ಉಳಿಸುವ ವಿಚಾರ ಬಂದಾಗಲೂ ಅಷ್ಟೇ ಸತ್ಯ. ಮನೆಗೆ ಯಾರಾದ್ರೂ ಬಂದ್ರೆ ಅವರನ್ನ ಹೇಗೆ ಉಪಚಾರ ಮಾಡ್ಬೇಕು, ಹಿರಿಯನನ್ನ ನೋಡಿದಾಗ ನಾವು ಹೇಗೆ ಎದ್ ನಿಂತ್ಕೊಂಡು ಅವರಿಗೆ ಗೌರವವನ್ನ ಸಲ್ಲಿಸ್ಬೇಕು, ಹಾಗೆ ನಮ್ಮ ಅಕ್ಕಪಕ್ಕದ ಜನರ ಜೊತೆ ಹೇಗ್ ಮಾತಾಡ್ಬೇಕು, ಸೋಷಿಯಲ್ ಬಿಹೇವಿಯರ್ ಅನ್ನೋದನ್ನೇ ನಾವು ಕಳ್ಕೊತಾ ಇದೀವಿ, ಸಂವೇದನಾಶೀಲತೆಯನ್ನೇ ಕಳ್ಕೊತಾ ಇದೀವಿ. ಮನೆ ಮನೆಯಲ್ಲಿ ಮಕ್ಕಳು ಅಪ್ಪ ಅಮ್ಮಂಗೆ ಮಾತಾಡೋಕೆ ಟೈಮ್ ಇಲ್ಲ, ಅವರನ್ನ ಡಿಪೆಂಡ್ ಮಾಡದೆ ಇಂಡಿಪೆಂಡೆಂಟ್ ಮಾಡೋದು, ಇದೆಲ್ಲ ಅಪ್ಪ ಅಮ್ಮನ ಕರ್ತವ್ಯ. ಸದ್ಗುರು ಒಂದ್ ಮಾತನ್ನ ಹೇಳ್ತಾರೆ, ನೀವು ಮಕ್ಕಳು ಹುಟ್ಟಿದ್ರು ಅಂದ್ರೆ ಇಪ್ಪತ್ತು ವರ್ಷದ ಕಮಿಟ್ಮೆಂಟ್ ಅದು ಅಂತ. ಆ ಕಮಿಟ್ಮೆಂಟ್ ಇಂದ ಹೊರಗಡೆ ಬರೋ ಹಾಗೆ ಇಲ್ಲ, ಯಾಕಂದ್ರೆ ಅದು ನಿಮ್ಮ ಜವಾಬ್ದಾರಿ. ನಿಮಗೆ ಬೇರೆ ಬೇರೆ ಯೋಚನೆ ಇದ್ರೆ ಅದನ್ನ ಮೊದಲೇ ನೀವು ಯೋಚನೆ ಮಾಡ್ಬೇಕು. ಅದನ್ನ ಬಿಟ್ಟು ಒಮ್ಮೆ ಮಕ್ಕಳು ನಿಮ್ಮ ಜೀವನಕ್ಕೆ ಬಂದಾದ ಮೇಲೆ ನೀವವರ ಜೀವನವನ್ನ ಒಡಿಬಾರ್ದು ಅಂತ. ಬಹುಶಃ ನಮ್ಮ ಸಂಸ್ಕೃತಿಯನ್ನ ಮುಂದೆ ಕರ್ಕೊಂಡು ಹೋಗೋದಕ್ಕೆ ಅವರಿಗೆ ಇದೆಲ್ಲ ಟೀಚಿಂಗ್ ಅನ್ನೋದು ಬಾಲ್ಯದಲ್ಲೇ ಸಿಗ್ಬೇಕು ಅನ್ನೋದನ್ನ ನಾವು ಹಿರಿಯರು ಹೇಳ್ತಾ ಇರೋದನ್ನ ಕೇಳಿರ್ಬೋದು. ಹಾಗೆಯೇ ಇಂತಹ ಸಂಘಟನೆ ವಿಷಯಕ್ಕೆ ಬಂದಾಗ್ಲೆಲ್ಲ ನನ್ಗನ್ಸೋದು ಎಲ್ರೂ ಮುಂದೆ ಬರ್ಬೇಕು, ಎಲ್ರೂ ಜೊತೆಯಾಗಿ ಒಂದು ಕುಟುಂಬದ ರೀತಿ ಇರ್ಬೇಕು ಅಂತ. ಇವತ್ತು ನಮ್ಮ ಸಂಘಗಳಿದೆ ಅಲ್ವಾ, ಆ ಸಂಘಗಳಿಂದಾನೇ ಸಂಸ್ಕೃತಿ ಉಳಿತಾ ಇದೆ ಅಂತ ಅನ್ಸೋದು. ಇವತ್ತು ಕಾಪುವಿನಲ್ಲಿ ಈ ತರದ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದ್ದಾರೆ ಅಂತಂದ್ರೆ ನಿಮ್ಗೆಲ್ಲ ಏನನ್ಸುತ್ತೋ ಗೊತ್ತಿಲ್ಲ, ಆದ್ರೆ ಒಂದು ಊರಿನಲ್ಲಿ ಕಟ್ಟಿಕೊಟ್ಟಂತಹ ಸಾಂಸ್ಕೃತಿಕ ವೇದಿಕೆ ಆ ಊರಿನ ಭಾಷೆಯನ್ನ, ಆ ಊರಿನ ಸಂಸ್ಕೃತಿಯನ್ನ, ಆ ಊರಿನ ಎಲ್ಲ ಮೌಲ್ಯಗಳನ್ನ ಮೇಲೆ ತಗೊಂಡು ಹೋಗುತ್ತೆ ಅಂತ. ಯಾಕಂದ್ರೆ ನಾವು ಬೇರೆ ಬೇರೆ ಊರಿಗೆಲ್ಲ ಹೋಗ್ತೀವಿ, ಎಲ್ಲರೂ ಒಟ್ಟಾಗಿ ಬದುಕ್ತೀವಿ, ಅಲ್ಲಿ ಬೇರೆಯದ್ದೇ ಸಂಘ ನಿರ್ಮಾಣ ಆಗುತ್ತೆ. ಆದ್ರೆ ನಮ್ಮ ಮಣ್ಣಿನ ಕಂಪು ಪಸರಿಸ್ಬೇಕು ಅಂತಂದ್ರೆ ಆ ಮಣ್ಣಿನಿಂದಲೇ ಒಂದಿಷ್ಟು ಮುತ್ತು ರತ್ನಗಳು ಉದಿಸಿ ಬರ್ಬೇಕು. ಕಾಪು ಲೀಲಣ್ಣನ ಹೆಸರು ಎಷ್ಟು ಸಲ ಬಂತಿಲ್ಲಿ ಮಾತಾಡುವಾಗೆಲ್ಲ. ನನಗೆ ಅವರನ್ನ ತುಂಬಾ ಹತ್ತಿರದಿಂದ ಒಡನಾಟ ಮಾಡಿ ಗೊತ್ತಿಲ್ಲ, ಆದ್ರೆ ನನ್ನ ಹೃದಯ ಮಿಡಿದಿದ್ದು ಅವರಿಗಾಗಿ ಮಿಡಿದ ಅದೆಷ್ಟೋ ಜನರನ್ನ ನೋಡಿ ಆ ಮನುಷ್ಯ ಅದೆಷ್ಟು ಕೊಡುಗೆಯನ್ನ ನೀಡಿರ್ಬಹುದು ಅಂತ. ಅಂತಹ ಒಂದು ಬದುಕು ನಮ್ಮದಾಗ್ಬೇಕು. ಇದ್ದರೂ ಸಾವಿರ, ಸತ್ತರೂ ಸಾವಿರ ಅಂತ. ಏನೋ ನೆಪ ನಮಗ್ ಗೊತ್ತಿಲ್ಲ, ಈ ಭೂಮಿ ಮೇಲೆ ಬಂದಾಗಿದೆ. ಸೂರ್ಯ ಬೆಳಕನ್ನ ಕೊಡ್ತಾನೆ, ಅವನಿಗೋಸ್ಕರ ಅಲ್ಲ. ಹಕ್ಕಿಗಳು ಇರ್ಬೋದು ಅಥವಾ ಈ ಪ್ರಾಣಿ ಪಕ್ಷಿಗಳು, ಗಿಡ ಮರಗಳು ಹಣ್ಣು ಕೊಡ್ತಾರೆ, ಅವ್ರು ಯಾವತ್ತೂ ತಿನ್ನೋದಿಲ್ಲ. ನದಿ ತನ್ನ ನೀರನ್ನ ಕುಡಿಯೋದಿಲ್ಲ. ನಾವು ಬಂದಾಗಿದೆ ಭೂಮಿ ಮೇಲೆ, ಏನೋ ಒಂದು ಮಾಡ್ಬೇಕು, ಇದು ನಮ್ಮ ಗುರಿ ಆಗ್ಬೇಕು. ಆಗ ಪ್ರತಿಯೊಬ್ಬರಿಗೂ ಒಂದು ಜವಾಬ್ದಾರಿ ಮೂಡುತ್ತೆ. ಯಾರು ಮನೆಯಿಂದ ತನ್ನ ಸಂಸಾರವನ್ನ ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಅನ್ನ ಸಮಾಜಕ್ಕೆ ಅಂತ ಕೊಡ್ತಾರೆ ನೋಡಿ, ಅವ್ರು ತುಂಬಾ ಖುಷಿಯಾಗಿರ್ತಾರಂತೆ. ಇಲ್ಲಿರೋರೆಲ್ಲ ನೀವೆಲ್ಲ ಖುಷಿಯಾಗಿದ್ದೀರಿ ಅಂತ ನಾನು ಅನ್ಕೊಂಡಿದೀನಿ. ಯಾಕಂದ್ರೆ ನಾವು ಬದುಕುವುದರಲ್ಲಿ ಎರಡ್ ತರ ಇರುತ್ತೆ. ಒಂದು, ಎಲ್ರು ಬದುಕ್ತಿದ್ದಾರೆ ಅಂತ ಬದುಕೋದು, ಇನ್ನೊಂದು ನಮಗೋಸ್ಕರ ಬದುಕೋದು. ನಮಗೋಸ್ಕರ ಬದುಕೋದು ಹೇಗೆ ಅಂತಂದ್ರೆ ನಮ್ಗೆ ಏನ್ ಬೇಕು ಅಂತ ಡಿಸೈಡ್ ಮಾಡಿ ಆ ಆಯ್ಕೆಗಳನ್ನ ಮಾಡೋದು. ಒಂದು ರಿಸರ್ಚ್ ಹೇಳ್ತಾ ಇದೆ, ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡವರ ಆಯಸ್ಸು ಬೇರೆ ಜನರಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಅಂತೆ. ಯಾಕಿರ್ಬಹುದು? ಯಾರಾದ್ರೂ ಕಾರಣ ಹೇಳ್ಬಹುದಾ ಇಲ್ಲಿರುವವರು? ನಿಮ್ಮ ಹಾಗೆ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡವರು ಹೆಚ್ಚು ವರ್ಷಗಳ ಕಾಲ ಬದುಕ್ತಾರೆ ಅಂತ ಒಂದು ವರದಿ ಹೇಳುತ್ತೆ. ಕಾರಣ ಏನಿರ್ಬಹುದು? ಖುಷಿ ಕಾಣ್ತಾರೆ. ನಿಜ ಮೇಡಮ್, ಖಂಡಿತ.
ನಮ್ಮ ವಾಸುದೇವ ಶೆಟ್ಟರು ಒಂದು ನೂರ ಒಂದು ವರ್ಷ ಬದುಕ್ತಾರಂತೆ.
ಅವ್ರ ಮುಖ ನೋಡಿದ್ರೆ ಆ ವರ್ಚಸ್ಸು ನನಗೆ ಕಾಣಿಸುತ್ತೆ, ಆ ಪಾಸಿಟಿವಿಟಿ. ನಾವು ಕೆಲವ್ರ ಹತ್ರ ಹೋದಾಗ ನನಗೆ ಆ ಅನುಭವ ಆಗುತ್ತೆ, ಅವರಲ್ಲಿರುವಂತಹ ಪುಣ್ಯ ಸ್ವಲ್ಪ ನಮಗ್ ಸಿಗ್ಲಿ ಅನ್ನೋ ಸ್ವಾರ್ಥ ಕೂಡ ಇದೆ ನಮ್ ತರದವರಿಗೆ. ಯಾಕಂದ್ರೆ ನಿಜವಾಗ್ಲೂ ಅವರು ನಡೆದಂತಹ ದಾರಿಯಲ್ಲಿ ನಡೆಯೋದಕ್ಕೆ ಇನ್ನೂ ಬಹಳ ವರ್ಷ ಬೇಕು, ನಮ್ಗೆ ಗೊತ್ತೇ ಆಗೋದಿಲ್ಲ. ಅವರು ನೆರಳಲ್ಲೇ ಇದ್ದು ಏನೇನೋ ಸಾಧನೆಗಳನ್ನ ಮಾಡ್ಬಿಡ್ತಾರೆ. ಅಂತಹ ಸಾಧಕರನ್ನ ಪಡೆದಂತಹ ನಾವು ಅಟ್ಲೀಸ್ಟ್ ಸ್ವಲ್ಪ ಅವರ ನೆರಳಲ್ಲಿ ನಡೆದು ನಾನು ಕೂಡ ಏನಾದ್ರೂ ಮಾಡ್ಬೇಕು ಅನ್ನುವಂತ ಒಂದು ಭಾವನೆ ಇರ್ಬೇಕು. ಈ ಸಮಾಜಕ್ಕೋಸ್ಕರ ದುಡಿತಾರಲ್ಲ ಅವ್ರು ಹೇಗೆ ಅಂತಂದ್ರೆ, ಅವರ ಹೇಳ್ದ ಹಾಗೆ ಅವರ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ. ನಾನು ಏನಾದ್ರೂ ಕೊಡ್ಬೇಕು, ವಾಪಸ್ ಕೊಡ್ಬೇಕು ಅಂತ ನಾಲ್ಕು ಜನರ ಜೊತೆ ಮಿಂಗಲ್ ಆಗ್ತಾರೆ. ಸಂಸಾರದಲ್ಲಿ ಇರುವ ನೂರು ತಾಪತ್ರಯಗಳಿಂದ ಹೊರಗಡೆ ಬರ್ತಾರೆ. ಹೌದು, ಈ ನಾಲ್ಕು ಗೋಡೆಯ ಮಧ್ಯೆ ಇರೋದಕ್ಕಿಂತ ಬೇರೆ ಪ್ರಪಂಚ ಇದೆ ಅಂತ ಅರ್ಥ ಆಗುತ್ತೆ. ನಾನು ಎಷ್ಟೋ ಜನರನ್ನ ನೋಡ್ತೀನಿ, ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ಇಟ್ಕೊಂಡು ಇದು ಮುಳುಗೇ ಹೋಯ್ತು ಜೀವನ ಅನ್ನೋ ತರ ಆಡ್ತಾರೆ. ಸ್ವಲ್ಪ ಹೊರಗೋಗಿ ನೋಡಿ, ಇನ್ನೂ ಸಮಸ್ಯೆಗಳಿರೋರು ಎಷ್ಟೋ ಜನ ಇದ್ದಾರೆ. ಅವರ ಸಮಸ್ಯೆಗಳನ್ನ ಹತ್ರದಿಂದ ನೋಡಿ, ಆ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಕೆಲಸ ಮಾಡಿದಾಗ ನನ್ನ ಸಮಸ್ಯೆ ಏನೂ ಅಲ್ಲ ಅಂತ ಅನ್ಸುತ್ತಂತೆ. ಇದೇ ಸಂಘ ಜೀವನದಲ್ಲಿ ಸಿಗುವಂತಹ ಅತಿ ದೊಡ್ಡ ಬೆನಿಫಿಟ್. ಹಾಗೆ ಅವರು ಸಮಾಜಕ್ಕೆ ವಾಪಸ್ ಕೊಡ್ತಾರೆ ನೋಡಿ, ಅದೇ ಹತ್ತರಷ್ಟು ವಾಪಸ್ ಬರ್ತಾ ಇರುತ್ತೆ. ಪ್ರೀತಿ ಕೊಟ್ರೆ, ನಮ್ಮ ಸೇವೆಯನ್ನ ಕೊಟ್ರೆ, ನಮ್ಮ ಒಂದು ಆ ಸಹಾನುಭೂತಿ ವ್ಯಾಲ್ಯೂಸ್ ಅನ್ನ ಕೊಟ್ರೆ ಅದು ಎಷ್ಟೋ ಪಟ್ಟು ವಾಪಸ್ ಬರುತ್ತೆ ಅಂತ ಹೇಳ್ತಾರೆ. ಇದು ಜೀವನದ ಅತಿ ದೊಡ್ಡ ಮೌಲ್ಯಗಳಲ್ಲಿ ಒಂದಂತೆ. ಮಹಿಳೆಯರು ಇನ್ನೂ ಸಹ ಮುಂದೆ ಬರ್ಬೇಕು ಅಂತ ನನ್ಗನ್ಸೋದು. ಯಾಕೆ ಅಂತ ಹೇಳಿದ್ರೆ, ಈ ವೇದಿಕೆಗಳಲ್ಲಿ ಹತ್ತಿರುವಂತ ಸಂಖ್ಯೆ, ಅಲ್ಲಿ ಕೂತಿರುವಂತ ಸಾಲು, ಇನ್ ನೆಕ್ಸ್ಟ್ ಟೈಮ್ ಬರುವಾಗ ಇಲ್ಲ ನನಗೆ ಅವಕಾಶ ಬೇಕು, ನನಗೆ ಆ ರೀತಿ ಕಾಂಪಿಟೇಷನ್ ಕ್ರಿಯೇಟ್ ಆಗ್ಬೇಕು, ಎಲ್ಲರೂ ಮುಂದೆ ಬರ್ಬೇಕು, ಮಕ್ಕಳನ್ನು ಕೂಡ ಇನ್ವಾಲ್ವ್ ಮಾಡ್ಬೇಕು, ಅವರಿಗೂ ಕೂಡ ಏನಾದ್ರೂ ಜವಾಬ್ದಾರಿಗಳನ್ನ ಹಂಚಿಕೊಡ್ಬೇಕು. ಬರೀ ನಾವೇ ನಮ್ಮ ಸಂಸ್ಕೃತಿಯ ಬಗ್ಗೆ ಕಲ್ತ್ಕೊಂಡ್ರೆ ಮುಂದೆ ಕರ್ಕೊಂಡು ಹೋಗೋರು ಯಾರು ಅದನ್ನ ಅಲ್ವಾ? ಬಾ ಅಂದ್ರೆ ಬಾ, ದೇವಸ್ಥಾನಕ್ಕೆ ಹೋಗೋದು, ದೈವದ ವಿಷಯವಾಗಿರ್ಬೋದು, ಮನೇಲಿ ಮಾಡುವ ಆಚರಣೆ ವಿಷಯವಾಗಿರ್ಬೋದು, ಅವರಿಗೆ ಚಿಕ್ಕ ವಯಸ್ಸಲ್ಲೇ ಈ ರೀತಿ ನೀನ್ ಮಾಡ್ಲೇಬೇಕು ಅಂತ ಒಂದು ಆ ಪರಿಮಿತಿಯನ್ನ ಹಾಕೊಟ್ಟಾಗ ಅವರು ಖಂಡಿತ ಕಲಿತಾರೆ. ರೀಸೆಂಟ್ ಆಗಿ ಒಂದು ಕತೆ ಓದ್ತಾ ಇದ್ದೆ, ಅದು ಕಥೆಯಲ್ಲ, ನಿಜ ನಡೆದಂತದ್ದು. ಅಪ್ಪ ಪೋಸ್ಟ್ಮ್ಯಾನ್ ವೃತ್ತಿಯಲ್ಲಿರ್ತಾರೆ, ಊರೂರು ತಿರುಗ್ತಾರೆ. ಊರೂರು ತಿರುಗಿದ್ರು ಕೂಡ ಆ ಕಷ್ಟದ ದಿನದಲ್ಲೂ ಕೂಡ ನಿಮಗೆ ಗೊತ್ತಿದೆ, ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಅವರಿಗಿರುವಂತ ಸಂಬಳವೂ ಅಲ್ಪ. ಆ ಮಕ್ಕಳಿಗೆ ಒಳ್ಳೆ ರೀತಿಯ ಎಜುಕೇಶನ್ ಕೊಟ್ಟು ಮಕ್ಕಳು ಬೇರೆ ದೇಶಗಳಲ್ಲಿ ಸೆಟ್ಲ್ ಆಗಿರ್ತಾರೆ. ಕೊನೆಗೆ ನಿವೃತ್ತಿಯ ದಿನ ಹತ್ರ ಬಂದು ನಿವೃತ್ತಿಯೂ ಆಯ್ತು. ಮಕ್ಕಳನ್ನ ಕರೆದು ಹೇಳ್ತಾರಂತೆ, ನೋಡಿ ನನ್ನ ಪಿಂಚಣಿಯ ಹಣ ಒಂದು ಲಕ್ಷನೋ ಒಂದೂವರೆ ಲಕ್ಷನೋ ಇದೆ, ಇದನ್ನ ನಿಮ್ಮಿಬ್ಬರಿಗೆ ಹಂಚಿ ಬಿಡ್ತೀನಿ, ನನ್ನ ಜವಾಬ್ದಾರಿ ಎಲ್ಲ ಮುಗೀತು, ಇನ್ನು ನಾನು ನನ್ನ ಹೆಂಡತಿ ನಮ್ಮ ಒಂದು ಉಳಿದ ದಿನಗಳನ್ನ ಕಳಿತೀವಿ ಅಂತ. ಆಗ ಮಕ್ಕಳು ಸರಿ ಅಪ್ಪ ಅದಕ್ಕೇನ್ ಅವಸರ, ಬನ್ನಿ ನಿಮ್ಮನ್ನ ಎಲ್ಲಿಗೋ ಕರ್ಕೊಂಡು ಹೋಗ್ಬೇಕು ಅಂತ ಕರ್ಕೊಂಡು ಹೋಗ್ತಾರೆ. ಅವರನ್ನ ಕರ್ಕೊಂಡು ಹೋಗೋದು ಅವರು ಬಾಲ್ಯದಲ್ಲಿ ಬಹಳ ವರ್ಷಗಳ ಕಾಲ ಕಳೆದಂತಹ ಒಂದು ಊರಿಗೆ. ಆ ಊರಲ್ಲಿ ಅವರೇ ನೆಟ್ಟಂತಹ ಗಿಡ ಮರವೆಲ್ಲ ದೊಡ್ಡದಾಗಿರುತ್ತೆ, ಒಂದು ಪುಟ್ಟ ಮನೆ ಕೂಡ ಇರುತ್ತೆ. ಆ ಕೀಯನ್ನ, ಮನೆ ಕೀಯನ್ನ ತಂದೆ ತಾಯಿ ಕೊಟ್ಟು ತಗೊಳ್ಳಿ ಇದನ್ನ ಅಂತ ಕೊಡ್ತಾರಂತೆ. ಇದು ನಿಮ್ಮ ಮನೆ, ನಮಗೋಸ್ಕರ ನೀವು ಎಷ್ಟು ಕಷ್ಟಪಟ್ರಿ ಅದೆಲ್ಲವೂ ನಮಗ್ ಗೊತ್ತಿದೆ. ನಿಮ್ಮ ನಿವೃತ್ತಿಯ ಹಣವನ್ನ ನಮ್ಗೆ ಕೊಡೋದ್ ಬೇಕಾಗಿಲ್ಲ, ನೀವು ಖುಷಿ ಖುಷಿಯಾಗಿ ಇದ್ರೆ ಸಾಕು. ನಾವು ಬಂದಾಗೆಲ್ಲ ನಿಮ್ ಜೊತೆ ಪ್ರೀತಿಯಿಂದ ಕಲಿಯೋಕೆ ಇಷ್ಟಪಡ್ತೀವಿ, ಅದು ಸಾಕು, ಇನ್ನು ನೀವು ವಿಶ್ರಾಂತಿ ತಗೊಳ್ಳಿ ಅಂತ. ಇಂತಹ ಮಕ್ಕಳನ್ನ ಸೃಷ್ಟಿ ಮಾಡ್ಬೇಕು ಅಂತಂದ್ರೆ ಆ ಮನೆಯ ಸಂಸ್ಕಾರ ಎಷ್ಟು ಗಟ್ಟಿಯಾಗಿದ್ದಿರ್ಬೋದು ಅಂತ ನಾನು ಯೋಚನೆ ಮಾಡೋದು. ತಾಯಿ ಮನಸ್ಸು ಮಾಡಿದ್ರೆ ಎಲ್ಲವನ್ನ ಮಾಡ್ತಾಳಂತೆ. ಇಲ್ಲಿ ಬಹಳ ಜನ ತಾಯಿಯರಿದ್ದೀರಾ, ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಮಕ್ಕಳನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಆ ಶಕ್ತಿ ನಿಮಗಿದೆ. ಅದೇ ಶಕ್ತಿಯನ್ನ ನೀವು ಕಳ್ಕೋಬಾರ್ದು. ನನ್ಗೆ ಪೇಷನ್ಸ್ ಇಲ್ಲ ಅನ್ನುವ ಕಾರಣಕ್ಕಾಗಿ ಇಂದಿನ ತಾಯಂದಿರಿಗೆ ಸಮಯ ಕೂಡ ಇರೋದಿಲ್ಲ, ಆದ್ರೆ ಸಮಯ ಮಾಡ್ಕೋಬೇಕು. ಯಾಕಂದ್ರೆ ಅದು ನಮ್ಮ ಜವಾಬ್ದಾರಿ ಅನ್ನೋದು ನಮಗೆ ಅರ್ಥ ಆದ್ರೆ ಬಹುಶಃ ಆ ಸಮಯ ನಮ್ಗೆ ಸಿಗುತ್ತೆ ಅಂತ. ಹಾಗೆ ನಾನೊಂದ್ ಮಾತು ಹೇಳ್ತಾ ಇದ್ದೆ, ಯಾರತ್ರ ಆದ್ರೂ ನಾವು ಗೌರವದಿಂದ ಕಾಣುವಂತಹ ಒಂದು ಅಭ್ಯಾಸವನ್ನ ನಾವು ಮನೆಯಿಂದ ಕಲಿಸಿಕೊಡೋದು ಅನ್ನುವಂತ ಮಾತಿದೆ. ನಿಮ್ಗೆ ಗೊತ್ತಿದೆ ಇಲ್ವೋ ಗೊತ್ತಿಲ್ಲ, ಇಲ್ಲೆಲ್ಲ ದೊಡ್ಡ ದೊಡ್ಡ ರ್ಯಾಂಕ್ ತೆಗೆದುಕೊಂಡಂತ ಮಕ್ಕಳೆಲ್ಲ ಇದ್ದಾರೆ. ಆ ಮಕ್ಕಳು ಮುಂದೆ ಒಂದಿನ ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಈ ಸಂಸ್ಥೆಗಳಲ್ಲೆಲ್ಲ ವರ್ಕ್ ಆಗೋದೇನ್ ಗೊತ್ತಾ? ಅದೇ ಸಂಸ್ಕಾರ, ಅದೇ ವ್ಯಾಲ್ಯೂಸ್. ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿದಂತಹ ಜನ ಹೇಳ್ತಾರೆ, ಇವತ್ತು ನಮ್ಮ ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ಕಟ್ಟಿದಂತ ವ್ಯಕ್ತಿಗಳು ವೇದಿಕೆಯ ಮೇಲೂ ಕೂಡ ಇದ್ದಾರೆ, ನಿಮ್ಗೂ ಕೂಡ ಗೊತ್ತಿದೆ. ಅಲ್ಲಿ ವ್ಯಾಲ್ಯೂಸ್ ಮೇಲೆ ನಿಂತಿರುವಂತದ್ದು, ನಂಬಿಕೆ, ಪ್ರಾಮಾಣಿಕತನ, ಕಸ್ಟಮರ್ಸ್ನ ಅವರು ನೋಡ್ಕೊಳ್ಳುವಂತಹ ರೀತಿ, ಇವೆಲ್ಲವೂ ನಮ್ಮ ಸಂಸ್ಕಾರದಲ್ಲೇ ಬಂದಿರುತ್ತೆ. ಬರೀ ಮಾರ್ಕ್ಸ್ ತಗೊಂಡು ನಾವು ದೊಡ್ಡ ದೊಡ್ಡ ಸಾಧನೆ ಮಾಡಿದೀವಿ ಅಥವಾ ಪ್ಯಾಕೇಜ್ ಅಷ್ಟಿದೆ, ನಮ್ಮ ಹತ್ರ ಇಷ್ಟಿದೆ ಅಂತ ಹೇಳಿದ್ರೆ ಸಾಕಾಗೋದಿಲ್ಲ. ಅಲ್ಲಿ ಕೆಲಸ ಮಾಡುವಂತ ಜಾಗದಲ್ಲೂ ಕೂಡ ನಾವು ಅದೇ ವ್ಯಾಲ್ಯೂಸ್ನ ನಡೆಸ್ಕೊಂಡು ಮುಂದಕ್ಕೆ ಹೋದ್ರೆ ಮಾತ್ರ ಆ ಬೇರು ಅನ್ನೋದು ಗಟ್ಟಿಯಾಗಿ ಭೂಮಿಯ ಆಳಕ್ಕೆ ಇಳಿಯುತ್ತೆ. ಅದಿಲ್ಲ ಅಂತಂದ್ರೆ ಖಂಡಿತ ಸಾಧ್ಯ ಇಲ್ಲ. ಅದು ಮಿಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅನ್ಸೋದು. ಸೊ ಮಕ್ಕಳ ತಪ್ಪು ಖಂಡಿತ ಇಲ್ಲ. ನೀವೆಲ್ಲರೂ ಕೂಡ ಇನ್ನು ಇವತ್ತಿನ ಈ ಕಾರ್ಯಕ್ರಮ ಅಂತಲ್ಲ, ಪ್ರತಿ ಕಾರ್ಯಕ್ರಮಕ್ಕೆ ಹೋದಾಗ ಏನಾದ್ರೂ ಒಂದು ಮನೆಗೆ ತಗೊಂಡು ಹೋಗ್ತಿರಲ್ಲ, ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಇದನ್ನ ಮನೆಗೆ ತಗೊಂಡು ಹೋದ್ರೆ ಬಹುಶಃ ನೆಕ್ಸ್ಟ್ ಫಂಕ್ಷನ್ಗೆ ನಮ್ಮ ಮಹಿಳೆಯರ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ಬೋದು, ಅವರ ಜೊತೆ ಮಕ್ಕಳು ಕೂಡ. ಹೌದಾ ಅಲ್ವಾ? ಖಂಡಿತ ಅಲ್ಲ? ರೆಡಿ ಇದ್ದೀರಲ್ಲ ಮಕ್ಕಳನ್ನ ಇನ್ವಾಲ್ವ್ ಮಾಡೋದಕ್ಕೆ? ಕೇಳ್ತಾನೆ ಇಲ್ಲ ವಾಯ್ಸ್ ನಂಗೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಒಬ್ಳೇ ತುಂಬಾ ಹೊತ್ತು ಮಾತಾಡ್ತಾ ಹೋದ್ರೆ ಇನ್ನೂ ಸಾಧನೆ ಮಾಡಿದಂತ ಹಿರಿಯರಿದ್ದಾರೆ, ಅವರ ಮಾತುಗಳನ್ನ ನಾವು ಕೇಳ್ಬೇಕಲ್ವಾ? ಇಲ್ಲಿರುವಂತಹ ಮಕ್ಕಳಿಗೆ, ಕಿರಿಯರಿಗೆ ಅದು ಮಾರ್ಗದರ್ಶನ ಆಗ್ಬೇಕು ಅಂತ. ವಂದನೆಗಳು.